ರಂಜಾನ್, ಕ್ರಿಸ್ಮಸ್, ಸಂಕ್ರಾಂತಿ, ಈದ್ ಮಿಲಾದ್ ಸೇರಿದಂತೆ ಯಾವುದೇ ಧರ್ಮದ ಧಾರ್ಮಿಕ ಹಬ್ಬಗಳ ಆಚರಣೆ ಮಾಡಕೂಡದು. ಕೇವಲ ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬ ಮತ್ತು ಆಯ್ದ ಮಹಾಪುರುಷರ ಜಯಂತಿಯನ್ನಷ್ಟೇ ಆಚರಣೆ ಮಾಡಬೇಕು ಅಂತ ಆದೇಶ ಮಾಡಿದ್ರು. ಒಂದೊಮ್ಮೆ ನಿಯಮ ಮೀರಿದ್ರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿತ್ತು. ಈಗ ವಾಪಸ್ ಪಡೆದಿದ್ದಾರೆ.
ಸರ್ಕಾರನ ಇದು
ಟ್ರಯಲ್ ಅಂಡ್ ಎರರ್ ತರ
ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ ನಿಮ್ಗಳಿಗೆ ಅಂತ ನಾನು ಕೇಳೋದು.
ಇಂಥದಕ್ಕೆ
ಕೆರೆದು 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 ಗಾಯ ಮಾಡ್ಕೊಳ್ಳೋದೇ ಕಾಂಗ್ರೆಸ್ಸಿಂದ ಬುದ್ಧಿನ ಅಂತ ನನ್ಗೆ ಯಾಕೋ. This is exactly what irritates people. ಬೇಕಿಲ್ದೇ ಇರೋದು ಮಾಡ್ಕೊಂಡು ಕೆರ್ಕೊಳ್ಳೋದು, ಆಮೇಲೆ ಮುಲಾಮ್ಗೆ ಓಡಾಡೋದು. ಯಾವನವನು ಮಾಡಿದವನು ಬುದ್ಧಿವಂತ ಕೋತಿ ಕುಚೇಷ್ಟೆ ಮಾಡಿದಂಥ ಕಂತ್ರಿ ಏನು ಯಾರು ಅನ್ನೋದನ್ನ ಫಸ್ಟ್ ನೋಡೋಣ.
ನಾನು ಕೇಳ್ತಾ ಇರೋದು ಇದೇನು ಲೈಬ್ರರಿನ, ಏನ್ ಧರ್ಮಛತ್ರನ ಅಥವಾ ಟೆಂಪಲ್, ಏನ್ ಹಿಂದೂ ಧರ್ಮದ ಗುಡಿನ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಹೈಯರ್ ಅಥಾರಿಟಿ ಕೇಳು.
ಮತ್ತೆ ಹೌದ್ರಿ, ನೀವು ಅನ್ಯ ಅನ್ವಾಂಟೆಡ್ ಥಿಂಗ್ಸ್
ಅನ್ವಾಂಟೆಡ್ ಥಿಂಗ್ಸ್ ಇದು.
ಇವನಿಗೆ ಕಾ ಕೆಲ್ಸವಿಲ್ಲ, ಕಾರ್ಯವಿಲ್ಲ, ಕಾಸಿಲ್ಲ, ಕವಡೆ ಇರಲ್ಲ. ಇನ್ನು
ನಿಮ್ ಏನಾದ್ರು ಮನ್ಯಾಗ ಮಾಡ್ಕೊಳ್ರಿ, ಸ್ವೀಟ್ ಅನ್ನ ನೀವು ಹೋಳಿಗೆ ಮಾಡ್ಕೊಂಡು ನೋಡ್ರಿ.
ಥೂ, ನಿಮ್ ಜನ್ಮಕ್ಕೆ ಎಂತೆಂತವ್ರಿಗೂ ಸಾವು ಬರುತ್ತೆ, ಸತ್ತೋಗ್ಬಿಡಿ.
ಲೈಬ್ರರಿ ಗೌರವ ಇಲ್ಲ, ಪುಸ್ತಕ ಇಲ್ಲ, ಓದಿ ಬರೆದು ಡಾಕ್ಟರೇಟ್ ಪದವಿ ತಗೊಂಬಂದು
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ದೇವಸ್ಥಾನ ಅಂತ ಹೆಸರು ಇಡ್ರಿ. ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಕರ್ನಾಟಕ ಕೇಂದ್ರ ಇನ್ಸ್ಟಿಟ್ಯೂಟ್ ಅಲ್ಲ ಇದು, ಹಿಂದೂ ದೇವಸ್ಥಾನ ಅಂತ ಇಡ್ರಿ ಹೆಸರು ಇದಕ್ಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಾ ಸಂಸ್ಕಾರ ಎಲ್ಲರೂ ಇವರೆಲ್ಲ ಇವರಿಗೆಲ್ಲ ಡಾಕ್ಟ್ರು, ಮತ್ತೊಂದು ಪ್ರೊಫೆಸರು, ಕೆಲವು ಉದ್ಯೋಗ ಪದವಿ ಬೇರೆ ಕೇಳಿ.
ಹೊಡೆದ್ರೆ ತಲೆನ ಸಗಣಿ ಸಿಕ್ಕಲ್ಲ ಕೈಗೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಯಾಕೆ ಬೇಕಿತ್ತು?
ಇಲ್ಲಿ
ಅವ್ರವ್ರಿಗೆ ಅವ್ರವ್ರು ತೋರ್ಸ್ದಂಗೆ ಏನೋ ಮಾಡ್ಕೊಂಡು ಹೋಗ್ತಿದ್ರಪ್ಪ, ಅದ್ರ ಪಾಡ್ಗೆ ನಡ್ಕೊಂಡು ಹೋಗ್ತಿತ್ತು.
ಯಾವ ಸಮಸ್ಯೆನೂ ಇರಲಿಲ್ಲ.
ಯಾಕೆ ಬೇಕಿತ್ತು? ಸುಮ್ಮನೆ ಪೋಸ್ ಕೊಟ್ಟು ಹವಾ ಕೊಡೋದು.
ಏನೋ ಮಾಡಿದ್ವಿ ಅಂತ
ಹಾಂ, ದೊಡ್ಡ ಇದ್ರ ಥರ ಪಕ್ಕ ಇಡ್ಬಿಡಂಗಿಗಳು ಹೇಳ್ತೀನಿ. ಇನ್ನೇನು ವ್ಯತ್ಯಾಸ ಇಲ್ಲ ಇದ್ರಲ್ಲಿ ನನ್ನ ಪ್ರಕಾರದಲ್ಲಿ. ಇನ್ನೇನೇನಿದೆ ಹುಡುಕಳ್ರಿ. ಇನ್ನು ಮೂರೇ ತಿಂಗಳು ಇರೋದು ಎಲೆಕ್ಷನ್ಗೆ, ಜಾಸ್ತಿ ಟೈಮ್ ಇಲ್ಲ.
ಯಾಕೆ ಸರ್?
ಬೇಗ ಬೇಗ ಕೆರ್ಕೊಳ್ಳಿ, ಏನೇನಿದೆ ಇನ್ನು ಗಾಯ ಮಾಡ್ಕೊಳ್ಳಿ ಮೈಯೆಲ್ಲ.
ನೀವೇ ಅಸ್ತ್ರಗಳನ್ನ ಕೊಡ್ತಾ ಹೋಗಿ.
ನಿಮ್ಮ ಯೂಸ್ಲೆಸ್ ಸುಮ್ಮನೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.